ಹೊಳಲ್ಕೆರೆ ತಾಲೂಕಿನ ಎನ್ಜಿಹಳ್ಳಿ ವಲಯದ ಈಡೇರ್ಹಳ್ಳಿ ಗ್ರಾಮದ ಮಲ್ಲಿಗೆ ಜ್ಞಾನ ವಿಕಾಸ ಕೇಂದ್ರದಲ್ಲಿ ಉಚಿತ ಹೊಲಿಗೆ ತರಬೇತಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಉದ್ಘಾಟನೆಯನ್ನ ಮಾಡಿ ಮಾತನಾಡಿದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಭಿವೃದ್ಧಿ ಜಿಲ್ಲಾ ನಿರ್ದೇಶಕರಾದ ದಿನೇಶ್ ಪೂಜಾರಿ, ಆರ್ಥಿಕ ಸ್ವಾವಲಂಬನೆ ಸಾಧಿಸುವಲ್ಲಿ ಹೊಲಿಗೆ ತರಬೇತಿ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ನಾನಾ ರೀತಿಯಲ್ಲಿ ಇರುವ ಸ್ವಸಹಾಯ ಸಂಘಗಳು ಉತ್ತಮ ರೀತಿಯಲ್ಲಿ ಇರುತ್ತವೆ ಅಂತ ತಿಳಿಸಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ತ್ಯಾಗರಾಜ್ ಅಧ್ಯಕ್ಷತೆಯನ್ನು ವಹಿಸಿದ್ರು. ಹೊಲಿಗೆ ತರಬೇತಿಯ ಶಿಕ್ಷಕಿ ವೀಣಾ, ತಾಲೂಕು ಯೋಜನಾಧಿಕಾರಿ ಪ್ರಭಾಕರ್, ಶಿಕ್ಷಕರಾದ ವಿನೋದ್, ಮೇಲ್ವಿಚಾರಕ ಉಮಾಪತಿ ಹಾಗೂ ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ, ಸೇವಾ ಪ್ರತಿನಿಧಿ ಸದಸ್ಯರು ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದರು.
ಮಹಿಳೆಯರಿಗೆ ಏನಾದರೂ ಒಂದು ದಾರಿಗೆ ಅವಕಾಶ ಆಗಲಿ ಅಂತ ಹೇಳಿಕೊಂಡು ಅವರಿಗೆ ಕೂಡ ಒಂದು ಮಾಹಿತಿ ಆಗಬೇಕು, ಅವರಿಗೆ ಸ್ವಉದ್ಯೋಗಕ್ಕೆ ಅವಕಾಶ ಆಗಬೇಕು, ಬೇರೆ ಬೇರೆ ಕ್ಷೇತ್ರದ ಬಗ್ಗೆ ಅವರಿಗೆ ಅನುಭವ ಆಗಬೇಕು ಎನ್ನುವ ಕಾರಣಕ್ಕಾಗಿ ಈ ಜ್ಞಾನ ವಿಕಾಸ ಎನ್ನುವಂಥ ಕಾರ್ಯಕ್ರಮವನ್ನು ಅವರು ಹುಟ್ಟುಹಾಕಿದರು. ಅದರಲ್ಲಿ ಇವತ್ತು ಲಕ್ಷಾನುಗಟ್ಟಲೆ ಮಹಿಳೆಯರು ಸೇರಿಕೊಂಡು ಅವರವರ ಬದುಕಿಗೆ ದಾರಿಗಳನ್ನು ಕಂಡುಕೊಂಡು ಹೋಗುವಂಥದ್ದು ಕೆಲಸವನ್ನು ಮತ್ತು ಒಳ್ಳೆಯ ಅನುಭವಗಳನ್ನು, ಮಾಹಿತಿಗಳನ್ನು ಪಡೆಯುವಂಥದ್ದು ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಇವತ್ತು ನಾನು ನಿನ್ನೆ ಕೂಡ ಮೀಟಿಂಗ್ ಇಲ್ಲಿ ಚಿತ್ರದುರ್ಗದಲ್ಲಿ ಮೀಟಿಂಗ್ ಮಾಡಿದೆ, ಮೊನ್ನೆ ಸಿರಿಗೆರೆ ವ್ಯಾಪ್ತಿಯಲ್ಲಿ ಮೀಟಿಂಗ್ ಮಾಡಿದೆ. ಈ ಜ್ಞಾನ ವಿಕಾಸದಲ್ಲಿ ಸೇರಿಕೊಂಡಂಥ ಸಂಘಗಳು ಇವತ್ತಿಗೆ ಭಾಳ ಹೆಮ್ಮೆಯಿಂದ ಹೇಳ್ಬೋದೇನೆಂದರೆ, ಅವರು ಯಾವತ್ತೂ ಸಂಘಕ್ಕೆ ಸಮಸ್ಯೆ ಮಾಡದವರು ಅಂತ ಅರ್ಥ, ಯಾವತ್ತೂ ಕಂತು ಬಾಕಿ ಮಾಡದವರು ಅಂತ ಅರ್ಥ. ಅಂದರೆ ಆ ಜ್ಞಾನ ವಿಕಾಸದಲ್ಲಿ ಸೇರಿಕೊಂಡು ಕಾರ್ಯಕ್ರಮದಲ್ಲಿ ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಂಡು ಜವಾಬ್ದಾರಿಯಿಂದ ಸಂಘವನ್ನು ನಡೆಸಿಕೊಂಡು ಹೋಗುವಂಥ ಒಂದು ಸಂಘಗಳು ಇದ್ದರೆ ಅದು ಜ್ಞಾನ ವಿಕಾಸದಲ್ಲಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ನಿಮಗೆ ಅಷ್ಟು ಮಾಹಿತಿಗಳೆಲ್ಲ ಸಿಗ್ತದೆ. ಉದಾಹರಣೆಗೆ ಶಿಕ್ಷಣದ ಬಗ್ಗೆ, ನಿಮ್ಮ ಮಕ್ಕಳಿಗೆ ಯಾವ ರೀತಿಯ ಶಿಕ್ಷಣವನ್ನು ಕೊಡಿಸಬೇಕೆನ್ನುವುದರ ಬಗ್ಗೆ ಆಗಾಗ ಮಾಹಿತಿ ಕೊಡಿಸುವಂಥದ್ದು, ಈಗ ಉದಾಹರಣೆ ಮುಖ್ಯೋಪಾಧ್ಯಾಯರಿದ್ದಾರೆ, ಹಾಗೆ ಶಿಕ್ಷಕರನ್ನು ಕರೆದು ಮಾಹಿತಿ ಕೊಡುವಂಥದ್ದು ಮಾಡ್ತಾ ಬಂದಿದ್ದೇವೆ. ಕಾನೂನಿನ ಅರಿವು ಆಗಬೇಕು ಎನ್ನುವ ಕಾರಣಕ್ಕಾಗಿ ವಕೀಲರನ್ನು ಕರೆಸಿ ನಿಮಗೆ ಮಾಹಿತಿ ಕೊಡುವಂಥದ್ದು ಕಾರ್ಯಕ್ರಮ ನಡೆಸಿದ್ದೇವೆ. ಹಾಗೆಯೇ ಪೌಷ್ಟಿಕ ಆಹಾರಗಳ ಬಗ್ಗೆ ಮಾಹಿತಿ ಕೊಡುವಂಥದ್ದು, ವೈದ್ಯರನ್ನು ಕರೆಸಿ ಮಾಹಿತಿ ಕೊಡುವಂಥದ್ದು, ಹೀಗೆ ತಜ್ಞರನ್ನು ಕರೆಸಿ ನಿಮಗೆ ಮಾಹಿತಿ ಕೊಡುವಂಥ ಕಾರ್ಯಕ್ರಮವನ್ನು ಈ ಮೂಲಕ ಮಾಡ್ತಾ ಬಂದಿದ್ದೇವೆ. ಬರೇ ಮಾಹಿತಿ ಆದರೆ ಸಾಲದು, ಏನಾದರೂ ಉದ್ಯೋಗಕ್ಕೆ ಆಗಿ ಹೇಳಿದಾಗೆ ದಾರಿ ಆಗಬೇಕು ಎನ್ನುವ ಕಾರಣಕ್ಕಾಗಿ ಇಂಥ ಒಂದು ತರಬೇತಿಗಳನ್ನು ಆಯೋಜಿಸುವಂಥದ್ದು ಕೆಲಸವನ್ನು ಕೂಡ ಮಾಡ್ತಾ ಬಂದಿದ್ದೇವೆ. ಈಗ ಮೊನ್ನೆ HM ಸಿಟಿಯಲ್ಲಿ ಅಗರಬತ್ತಿ ಅಲ್ವಾ, ಎಷ್ಟು ಜನ ಇದ್ರು?
35 ಮಂದಿಗೆ ಅಗರಬತ್ತಿ ಉಜ್ಜಿ ತಯಾರು ಮಾಡಿ ಕೊಡುವಂಥದ್ದು ಕೆಲಸದ ಬಗ್ಗೆ ತರಬೇತಿಯನ್ನು ಕೊಟ್ಟೆವು. ಇವತ್ತು ಟೈಲರಿಂಗ್ ಹಾಗೆಯೇ ಬೇರೆ ಬೇರೆ ಕಡೆಯಲ್ಲಿ ಈಗ ನಾವು ಆದಷ್ಟು ರುಡ್ ಸೆಟ್ಗೆ ಕೂಡ ಕಳಿಸ್ತೇವೆ. ರುಡ್ ಸೆಟ್ಟಲ್ಲಿ ನೀವು ಅಲ್ಲಿ ಕೂಡ ಅವರು ಈ ಬ್ಯಾಗ್ ತಯಾರಿ, ಗುಚ್ಛ ತಯಾರಿ, ಕುಶಲ ಕರ್ಮ ಏನು ಕೆಲಸಗಳಿದೆ ಅಂಥದ್ ಬಗ್ಗೆ ಕೂಡ ತರಬೇತಿಯನ್ನು ಕೊಡಿಸುವಂಥದ್ದನ್ನು ವ್ಯವಸ್ಥೆ ಮಾಡ್ತೀವಿ. ರುಡ್ ಸೆಟ್ನ ಕೂಡ ಅಧ್ಯಕ್ಷರು ಯಾರಂದ್ರೆ ವೀರೇಂದ್ರ ಹೆಗ್ಗಡೆಯವರ ಅಧ್ಯಕ್ಷರು. ಇವತ್ತು ಏನು ತರಬೇತಿ ಕೊಡುವಂಥದ್ದು ರುಡ್ ಸೆಟ್ ಕೇಂದ್ರ ಇದೆಯಾ, ಅದರದ್ದು ಕೂಡ ಅಧ್ಯಕ್ಷರು ವೀರೇಂದ್ರ ಹೆಗ್ಗಡೆ ಅವರು. ಹಾಗೆ ಇವತ್ತು ಎಲ್ಲಿವರೆಗೆ ಅಂದ್ರೆ ಅವರು ಅಲ್ಲಿಗೇನೆ ಕೆಲವರಿಗೆ ಹೋಗಿ ತರಬೇತಿ ಪಡೆಯಲಿಕ್ಕೆ ಕಷ್ಟ ಆಗುವಂಥದ್ದು ಕೂಡ ಇದೆ. ಮನೆಯಲ್ಲಿ ಒಬ್ಬರೇ ಇರ್ತಾರೆ, ಮಕ್ಕಳು ಇರ್ತಾರೆ ಅಂತ. ಅಂತಹ ಸಂದರ್ಭದಲ್ಲಿ ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಅವರೇ ಇಲ್ಲಿಗೆ ಬಂದು ತರಬೇತಿ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಅವರು ಮಾಡಿಕೊಂಡು ಬಂದಿದ್ದಾರೆ ಅಂತೂ ನಾನು ಹೇಳುವಂಥದ್ದು, ಈಗ ಇಷ್ಟು ಜನ ಇದೇ ಊರಿನವರಂತ ಆದ್ರೆ, ಇಷ್ಟು ಜನ ಟೈಲರ್ ಆದ್ರೆ ನಿಮಗೆ ಕೆಲಸ ಹೇಗೆ ಕೊಡೋದು ಕಷ್ಟ ಆಗ್ಬೋದು ಅಲ್ವಾ? ಯಾಕಂದ್ರೆ ಎಲ್ಲರೂ ಇಷ್ಟು ಜನ ಟೈಲರಿಂಗ್ ಆದ್ರೆ, ಆದ್ರೆ ನೀವು ಅದರಲ್ಲಿ ಬೇರೆ ಬೇರೆ ಅವಕಾಶಗಳನ್ನು ಗುರುತಿಸಬೇಕು ಅಂತ ಹೇಳುದು ನಾನು. ಅದರಲ್ಲಿ ಎಕ್ಸ್ಪರ್ಟ್ ಆಗ್ತಾ ಹೋಗ್ಬೇಕು. ಉದಾಹರಣೆಗೆ ಈಗ ನಮ್ಮ ರೂಮಿನ ಎದುರುಗಡೆ ಒಬ್ರು ಟೈಲರ್ ಇದ್ದಾರೆ, ಇತ್ತೀಚೆಗೆ ಅವರು ಪ್ರಾರಂಭ ಮಾಡಿದರು. ಒಂದು ಮಿಷಿನ್ ಹಾಕಿದ್ದಾರೆ. ಅದರ ಮಿಷಿನ್ ರೇಟ್ ಎಷ್ಟು ಅಂತ ಕೇಳಿದ್ರೆ 4.5 ಲಕ್ಷ ರೂಪಾಯಿ ಅಂತ. 4.5 ಲಕ್ಷ ರೂಪಾಯಿ ಒಂದು ಮಿಷಿನ್ ರೇಟ್. ಅದರಲ್ಲಿ ಏನು ಮಾಡ್ತದೆ ಅಂತ ಕೇಳುವಾಗ, ಒಂದು ಬ್ಲೌಸ್ ಈಗ ಎಲ್ಲ ಡಿಸೈನ್ಗಳೆಲ್ಲ ಇದೆಲ್ಲ, ಅದೆಲ್ಲವೂ ಕೂಡ ಮೊದಲೆಲ್ಲ ಏನೋ ಒಂದು ಕಾಟು ಥರ ಹಾಕಿ ಅದರಲ್ಲೆಲ್ಲ ಮಾಡ್ತಾ ಇದ್ರು. ಈಗ ಮಿಷಿನ್ಗೆ ಕೊಟ್ಟರೆ ಅದೇ ಮಾಡ್ತದೆ ಅಂತೆ. ಹಾಗಾಗಿ 4.5 ಲಕ್ಷ ರೂಪಾಯಿ ಅದಕ್ಕೆ ಖರ್ಚು. ಅಂದರೆ ಇವತ್ತು 1,000 ರೂಪಾಯಿಯಿಂದ ಹಿಡಿದು 15,000, 20,000 ರೂಪಾಯಿ ಕೂಡ ಅದರಲ್ಲಿ ಅಷ್ಟು ಕುಶಲ ಇದು ಕೆಲಸ ಮಾಡಿ ರೇಟ್ ತಗೊಳ್ಳುವಂಥದ್ದು ವ್ಯವಸ್ಥೆ ಇದೆ ಅಂತ ಹೇಳ್ತಾರೆ ಅವರು. ಹಾಗಾಗಿ ಅವಕಾಶಗಳನ್ನು ನಾವು ಬಳಕೆ ಮಾಡಬೇಕು, ಅದರಲ್ಲಿ ಮತ್ತೆ ಮುಂದುವರಿತಾ ಹೋಗಬೇಕಾಗುತ್ತೆ. ಬರೇ ನಾನೊಂದು ಹೊಲಿತೇನೆ ಅಥವಾ ಏನೋ ಸ್ಟಿಚ್ ಆಗ್ತೇನೆ ಅಂತ ಹೇಳಿದರೆ ಆಗಲ್ಲ. ಅದರಲ್ಲಿ ನಾವು ಎಕ್ಸ್ಪರ್ಟ್ ಆಗ್ತಾ ಹೋಗ್ಬೇಕು. ಉದಾಹರಣೆಗೆ ಇದರಲ್ಲಿ ತುಂಬ ಸಣ್ಣ ವಯಸ್ಸಿನವರು ಇದ್ದೀರಿ ನೀವು, ಖಂಡಿತವಾಗಿ ನಿಮ್ಮಲ್ಲಿ ನಿಮಗೆ ಭವಿಷ್ಯ ಇದೆ, ನಿಮ್ಮಲ್ಲಿ ಕನಸು ಇರ್ತದೆ, ಅದನ್ನು ನನಸು ಮಾಡಿಕೊಂಡು ಹೋಗ್ಲಿಕ್ಕೆ ಇದೇ ನಿಮಗೆ ಪ್ರೇರಣೆ ಆಗ್ತದೆ ಅಂತ ನಾನು ಹೇಳುವಂಥದ್ದು. ಆಸಕ್ತಿ ಬೇಕು, ಆಸಕ್ತಿ ಇಲ್ಲದಿದ್ರೆ ಆಗುದಿಲ್ಲ. ನಾವು ಎಷ್ಟೋ ಕಡೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಅರ್ಧದಲ್ಲಿ ಕೈ ಬಿಡುವುದು, ತರಬೇತಿಯನ್ನು ತಗೊಂಡು ಅರ್ಧದಲ್ಲಿ ಕೈ ಬಿಡುವಂಥದ್ದು ಈ ರೀತಿಯಲ್ಲಿ ಮಾಡ್ತೀರಿ. ಹಾಗೆ ಆಗಬಾರ್ದು. ಅದನ್ನೊಂದು ಚಾಲೆಂಜ್ ಆಗಿ ತಕೊಂಡು ನಾನು ಕೂಡ ಒಂದು ಸಾಧಕ ಆಗಬೇಕು ಅಂತ ಮಾಡ್ಬೇಕಾಗ್ತದೆ.